Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸದ್ಯಕ್ಕೆ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಕಾನ್ಸೆಪ್ಟ್ ಬಂದು ನಮ್ಮನೆ ಗೊತ್ತು, ಮದುವೆ ಮನೆ ಇವಾಗ ಎಲ್ಲ ಕೆಲಸ ಸ್ಟಾರ್ಟ್ ಆಗಿದೆ ಅಂತ ಅಂದ್ಬಿಟ್ಟು, ಸೊ ಅದ್ರದ್ದು ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸ್ಯಾರೀಸ್ ಶಾಪಿಂಗಿಂದ ಹಿಡಿದು ಮನೆ ಪೇಂಟಿಂಗ್ ನಡೀತಾ ಇದೆ. ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ಬೋದು, ಆಲ್ಮೋಸ್ಟ್ ಎಲ್ಲ ಪೇಂಟಿಂಗ್ ಮುಗ್ದಿದೆ. ಸೊ ಇವಾಗ ಹೇಗೆ ಕಾಣ್ತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಆ್ಯಂಡ್ ಏನೇನೆಲ್ಲ ತಯಾರಿಗಳಾಗ್ತಾ ಇದೆ ಅಂತ ತೋರಿಸ್ತೀನಿ. ಆ್ಯಂಡ್ ಮೇನ್ ನನ್ನ ಒಂದು ಸೆಲ್ಫ್ ಕೇರ್ ಹೇಗೆ ಮಾಡ್ಕೊತಾ ಇದ್ದೀನಿ ಅಂತ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ಬೇಗ ಆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಸೊ ಫ್ರೆಂಡ್ಸ್, ಪ್ರತಿ ಸಲ ಥರನೇ ಈ ವ್ಲಾಗಲ್ಲೂ ನಾನು ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, Mamaearth onion shampoo and conditioner. So ಇವಾಗಿನ ಒಂದು ಸಮ್ಮರ್ ಸೀಸನ್ಗೆ ನಮಗೆ ಎಷ್ಟು ಹೇರ್ ಫಾಲ್ ಆಗ್ತಾ ಇದೆ ಅಂತ ನೋಡ್ಬೋದು. ನಮ್ಮ ಪಿಲ್ಲೋದಲ್ಲಿರ್ಬೋದು, ಬಾತ್ರೂಮ್ ಸಿಂಕಲ್ಲಿರ್ಬೋದು, ಎಷ್ಟು ಹೇರ್ ಫಾಲ್ ಆಗ್ತಿದೆ ಅಂತ. ಸೊ ಅದಕ್ಕೆಲ್ಲ ಈ ಒಂದು Mamaearth onion shampoo and conditioner best ಅಂತ ನಾನು ಹೇಳ್ಬೋದು. ಆ್ಯಂಡ್ ಇವಾಗಿನ ಬ್ಯುಸಿ ಶೆಡ್ಯೂಲ್ಸಲ್ಲಿ ನಮಗೆ ಆನಿಯನ್ ಜ್ಯೂಸ್ ಮಾಡಿಕೊಂಡು ಅಪ್ಲೈ ಮಾಡೋದು ಇವೆಲ್ಲ ಆಗಲ್ಲ. ಸೊ ಅದಕ್ಕೆಲ್ಲ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಮಗೆ ಮಾಮಾ ಅರ್ತ್ ಅವರು ಆನಿಯನ್ ಶಾಂಪೂ ಆ್ಯಂಡ್ ಕಂಡೀಷ್ನರ್ನೇ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಶಾಂಪೂ ಅಲ್ಲಿ ನಮಗೆ ಮೇನ್ 90% ನಮಗೆ ಹೇರ್ ಫಾಲ್ ರೆಡ್ಯೂಸ್ ಆಗುತ್ತೆ. ನಮ್ಮ ಹೇರ್ನ ಇದು ಸ್ಮೂತ್ ಆ್ಯಂಡ್ ಸ್ಟ್ರಾಂಗರ್ ಆಗಿ ಮಾಡುತ್ತೆ. And Mamaearth shampoo India's number 1 onion shampoo ಅಂತ ಹೇಳ್ಬೋದು. ಆ್ಯಂಡ್ ಇದು no toxic and no sulphate and made safe certified ಕೂಡ. ಆ್ಯಂಡ್ ಕಂಡೀಷ್ನರು ಅಷ್ಟೇ, ನೀವು ಶಾಂಪೂ ಹೇರ್ ವಾಶ್ ಆಗಿದ ತಕ್ಷಣ ನೀವು ನೆಕ್ಸ್ಟು ನೀವು ಕಂಡೀಷ್ನರ್ನ ಅಪ್ಲೈ ಮಾಡಬೇಕು. ಸೊ ಓನ್ಲಿ ಕೂದಲಿಗೆ ಮಾತ್ರ ಇದನ್ನು ಅಪ್ಲೈ ಮಾಡಬೇಕು, ರೂಟ್ಸಿಗೆ ನಾವು ಅಪ್ಲೈ ಮಾಡಬಾರ್ದು. ಸೊ 5 ಮಿನಿಟ್ಸ್ ಬಿಟ್ಕೊಂಡು ನಾವು ಹೇರ್ ವಾಶ್ ಮಾಡಬೇಕು. ಸೊ ನಿಮಗೆ ಹೇರ್ ಡ್ರೈ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು ಎಷ್ಟು ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿರುತ್ತೆ ಅಂತಂದ್ಬಿಟ್ಟು. ನನಗಂತೂ ಈ ಒಂದು ಮಮಾಅರ್ತ್ ಎಲ್ಲ ಪ್ರಾಡಕ್ಟ್ಗಳು ಇಷ್ಟ, ಅದರ ಶಾಂಪೂ ಆ್ಯಂಡ್ ಕಂಡೀಷ್ನರ್ ಇನ್ನೂ ಇಷ್ಟ. ಸೊ ನೀವು ಅಷ್ಟೇ ಯೂಸ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ.
ನೋಡಿದ್ರಲ್ಲ, ಈ ಒಂದು Mamaearth onion shampoo and conditioner ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಗೊತ್ತು, ನಾನು ಈಗಾಗಲೇ ತುಂಬ Mamaearth product shampoo conditioner different ಇಂಗ್ರೀಡಿಯೆಂಟ್ಸ್ದು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ, ಹೇಳಿದ್ದೀನಿ. ಅದರಲ್ಲಿ ಈ ಒಂದು ಆನಿಯನ್ ಶಾಂಪೂ ಆ್ಯಂಡ್ ಕಂಡೀಷ್ನರು ಅಷ್ಟೇ ನಮಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನೀವು ಹೋಗಿ ಮಸ್ಟ್ ಬೈ ಮಾಡಿ, ಯೂಸ್ ಮಾಡಿ. ಹೇಗೆ ಅಂದರೆ ನಿಮಗೆ ಹೇಗೆ ವರ್ಕ್ ಆಗ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನೀವು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂದರೆ Mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ನೀವು ಯೂಸ್ ಮಾಡಿ 20% discount ಪಡಿಬೋದು. ಸೊ ನನ್ನ ಒಂದು ಕೂಪನ್ ಕೋಡ್ 12024 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ನಾನು ಮೆನ್ಷನ್ ಮಾಡಿರ್ತೀನಿ. ಇದು only Mamaearth official website and ಆ್ಯಪಲ್ಲಿ ಅಷ್ಟೇ ಅಪ್ಲೈ ಆಗೋದು. ಆ್ಯಂಡ್ ಮಾಮಾಅರ್ತ್ ಪ್ರಾಡಕ್ಟ್ಸ್ಗಳು ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, Flipkart, Nykaa, Amazon ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲೂ ನಾವು ಮಾಮಾಅರ್ತ್ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಬೇಗ ಹೋಗಿ ನಿಮ್ಮ ನಿಯರೆಸ್ಟ್ ಶಾಪ್ಗಳಲ್ಲಿ ಮಾಮಾಅರ್ತ್ ಪ್ರಾಡಕ್ಟ್ನ ತಗೊಂಡು ಯೂಸ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಮಾಮಾಅರ್ತ್ ಅವ್ರದ್ದು ಇನ್ನೊಂದು ಗುಡ್ನೆಸ್ ಪ್ರೋಗ್ರಾಮ್ ಇದೆ. ಅವರು 2025 ಅಷ್ಟರಲ್ಲಿ 1 ಮಿಲಿಯನ್ ಟ್ರೀನ ಪ್ಲ್ಯಾಂಟ್ ಮಾಡಬೇಕು ಅಂತ ಒಂದು ಏಮ್ ಇಟ್ಕೊಂಡಿದ್ದಾರೆ. ಸೊ ನಾವು ಪರ್ಚೇಸ್ ಮಾಡೋ ಪ್ರತಿಯೊಂದು ಲಿಂಕನ್ನು ಅವರು ಒಂದು ಗಿಡದ ರೂಪದಲ್ಲಿ ನೆಡ್ತಾರೆ. ಸೊ ಅವರ ಒಂದು ಗುಡ್ನೆಸ್ ಪ್ರೋಗ್ರಾಮಿಗೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಂಗಾಗುತ್ತೆ. ಸೊ ಬೇಗ ಹೋಗಿ ಮಾಮಾಅರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಆ್ಯಂಡ್ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡೋದು ಮರಿಬೇಡಿ. ಸೊ ಪರ್ಚೇಸ್ ಮಾಡಿ, 20% discount ಪಡೀರಿ ಆ್ಯಂಡ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ಇವಾಗ ನಾನು ಹೇಗೆ ಮದುವೆಗೆ ಪ್ರಿಪೇರ್ ಆಗ್ತಾ ಇದ್ದೀನಿ ಅಂತ ಒಂದು ಕ್ವಶನ್ ಇರುತ್ತೆ. ಸೊ ಯಾರಿಗೇ ಆಗಲಿ ಇಂಟ್ರೆಸ್ಟ್ ಇರುತ್ತೆ, ಅವ್ರು ಬೇರೆ ಬ್ರೈಡ್ಗಳ ಇದ್ರೂ ಅವರಿಗೂ ಏನು ಹೇಗೆ ನಾವು ರೆಡಿ ಆಗಬೇಕು, ಮದುವೆ ಹತ್ರ ಬಂತು ಅಂತ ಒಂದು ವರಿ ಇರುತ್ತೆ. ಸೊ ಹಾಗಾಗಿ ನನ್ನ ಕಡೆಯಿಂದ ಒಂದು ಟಿಪ್ ಅಂತ ಹೇಳ್ಬೋದು. ಇದು ನಾನು ರೆಗ್ಯುಲರಾಗಿ ಇದನ್ನೇ ನಾನು ಇವಾಗ ರೊಟೀನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಹತ್ರನೂ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ನಿಮಗೆ ನಮ್ಮ ಮನೆ ಗಾರ್ಡನ್, ಮಿನಿ ಗಾರ್ಡನ್ ತೋರಿಸ್ಬಿಡ್ತೀನಿ. ಸೊ ನಾನೇನೇನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಕೊತೀನೋ ಎಲ್ಲ ಇಂಗ್ರೀಡಿಯೆಂಟ್ಸ್, ಎಲ್ಲ ಒಂದು ನ್ಯಾಚುರಲ್ ರೆಮಿಡಿಗಳು ಏನಿದ್ದಾವೆ ನಮ್ಮ ಮನೆಯಲ್ಲೇ ಇದೆ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಏನು ಸಿಗುತ್ತೆ ಅದನ್ನೇ ನಾನು ಯೂಸ್ ಮಾಡಿಕೊಂಡು ಯಾವುದೇ ಒಂದು ಫೇಸ್ ಪ್ಯಾಕ್ ಇರಲಿ, ಹೇರ್ ಪ್ಯಾಕ್ ಇರಲಿ ನಾನು ಮಾಡ್ಕೊತೀನಿ. ಸೊ ಇದು ಕಸ್ತೂರಿ ಬೀಜ, ಕಾಮ್ ಕಸ್ತೂರಿ ಅಂತಾರೆ, ಚಿಯಾ ಸೀಡ್ಸ್ ಅಂತಾರಲ್ಲ ಆ ಥರ ಇದು. ಸೊ ಇದ್ರದ್ದು ಗಿಡನೂ ಅಷ್ಟೇ, ಎಲೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲೆಲ್ಲ. ಆ್ಯಂಡ್ ಇದರಿಂದಲೇ ನಮಗೆ ಕಾಮ್ ಕಸ್ತೂರಿ ಬೀಜ ಅಂತಾರಲ್ಲ, ಮಾರ್ನಿಂಗು ಎದ್ದಿದ ತಕ್ಷಣ ಕುಡಿದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಆಗ್ತಾರೆ ಅದು ಇದು ಅಂತೆಲ್ಲ ಅಂತಾರಲ್ಲ, ಸೊ ಅದು ಇದೇ ಸೀಡ್. ನಮ್ಮನೇಲಿ ಒಂದೇ ಗಿಡ ಇರೋದು, ಹಾಗಾಗಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡು ನಾನು ವಿಡಿಯೋ ಮಾಡಿದೆ. ಇವತ್ತಿನ ವ್ಲಾಗಲ್ಲಿ ನಾನು ಎರಡು ರೆಮಿಡೀಸ್ ಅಂದರೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಫೇಸ್ ಪ್ಯಾಕು, ಇನ್ನೊಂದು ಹೇರ್ ಆಯಿಲ್ ಮಾಡ್ಕೊಂಡಿದ್ದೀನಿ ನಾನೇ, home made hair oil, natural ingredients ಹಾಕ್ಬಿಟ್ಟು. ಸೊ ಎರಡನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು ಆಯಿಲಿಗೆ ಏನೇನು ಬೇಕು ಎಲ್ಲ ರೆಮಿಡೀಸ್ಗಳು ಮೀನ್ಸ್ ಇಂಗ್ರೀಡಿಯೆಂಟ್ಸ್ ತೊಗೊತಾ ಇದ್ದೀನಿ. ಮೀನ್ಸ್ ದಾಸವಾಳ ಹೂವು, ಕರಿಬೇವು ಸೊಪ್ಪು, ಮತ್ತು ಅಲೋವೆರಾ, ದಾಸವಾಳ ಎಲೆ ಮತ್ತು ತುಳಸಿ ಎಲೆ, ಈ ಥರ ಏನೇನಿದೆ ಎಲ್ಲ ಇಂಗ್ರೀಡಿಯೆಂಟ್ಸು ನಾನು ಫಸ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಅದ್ರ ಜೊತೆ ನಮ್ಮ ಮನೆ ಗಾರ್ಡನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಗೊತ್ತು ವೀಳ್ಯದೆಲೆಯಿಂದ ಪ್ರತಿಯೊಂದು ಇದೆ ಅಂತ. ಸೊ ಅಪರೂಪಕ್ಕೆ ಇವಾಗ ರೋಸು ಅಂದರೆ ಬಿಟ್ಟಿತ್ತು. ಈ ರೋಸ್ ಅಷ್ಟೇ ಸೇಮ್ ನಾವು ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆ ಥರ ತುಂಬ ಚೆನ್ನಾಗಿದೆ. ಹೈಬ್ರಿಡ್ ಅಂತ ಅಂತಾರೆ ಅನ್ಸುತ್ತೆ ಮೇ ಬಿ ಇದಕ್ಕೆ. ಆ್ಯಂಡ್ ಫೇಸ್ ಪ್ಯಾಕಿಗೆ ನಾನು ಪೀಲ್ ಇರುತ್ತಲ್ಲ, ಆರೆಂಜ್ ಪೀಲ್, ಅದನ್ನು ಯೂಸ್ ಮಾಡಿದ್ದೀನಿ. ಅದು ಮತ್ತು ಗುಲಾಬಿ ಎಲೆಗಳು. ಸೊ ಎರಡೂ ನಾನು ನಮ್ಮ ಮನೆ ರೋಸ್ನೇ ನಾನು ಒಣಗಿಸಿರೋದು ಪೆಟಲ್ಸ್. ಇನ್ನೊಂದು ಅಷ್ಟೇ ಆರೆಂಜ್ ತಿಂದುಬಿಟ್ಟು ಅದ್ರ ಪೀಲ್ನ ನಾನು ಒಣಗಿಸ್ಬಿಟ್ಟು ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಕೊಂಬಿರುತ್ತಲ್ಲ ಅದನ್ನು ನಾನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ ಪೌಡರ್ ಮಾಡಿ. ಆ್ಯಂಡ್ ಇದಕ್ಕೆ ನಾನು ಕಡಲೆ ಹಿಟ್ಟು, ನಾನು ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿಲ್ಲ, ರಾ ಕಡಲೆ ಏನಿದೆ ಅದನ್ನೇ ನಾನು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮೀನ್ಸು ಅದು ಕ್ವಾಂಟಿಟಿನೂ ಕಮ್ಮಿ ಆಗಿಬಿಡ್ತು ಅಂದರೆ ನೀಟಾಗಿ ಗ್ರೈಂಡ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಎರಡು ಎಲ್ಲದನ್ನು ನ್ಯಾಚುರಲ್ ಆಗೇ ಇರಲಿ ಅಂತ ಮಾಡಿಕೊಂಡೆ. ಸೊ ನನಗಂತೂ ಆ್ಯಕ್ಚುಲಿ ನಾನು ಇವಾಗಲೂ ಯೂಸ್ ಮಾಡ್ತಾಯಿದ್ದೀನಿ. ನಾನು ವೀಕಿಗೆ ಒಂದು 3 ಟೈಮ್ಸ್ ನಾನು ಈ ಪ್ಯಾಕ್ನ ಹಾಕ್ಕೊತಿದ್ದೀನಿ. ನನಗಂತೂ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಸೊ ನೀವು ಅಷ್ಟೇ ಕಿತ್ತಳೆ ಹಣ್ಣು ತಿಂದಾಗ ಅದ್ರ ಸಿಪ್ಪೆನ ನೀವು ಬಿಸಾಕ್ತಲೇ ಹೀಗೆ ಇಟ್ಕೊಂಡು ಡ್ರೈ ಮಾಡಿ ನೀವು ಬೇಕಿದ್ದರೆ ಯೂಸ್ ಮಾಡ್ಕೊಬೋದು. ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು ಇದು. ನಮ್ಮ ಸ್ಕಿನ್ ವೈಟ್ನಿಂಗಿಗೆ ಒಂಥರ ಸ್ಕ್ರಬ್ ಥರ ನಮಗೆ ಇದು ಯೂಸ್ ಆಗುತ್ತೆ. ಆ್ಯಂಡ್ ಬ್ರೈಟ್ ಆಗುತ್ತೆ ಸ್ಕಿನ್ನು ಅಷ್ಟೇ, ಫೇರ್ನೆಸ್ ಬರುತ್ತೆ. ಸೊ ಯಾರ್ಯಾರು ಬ್ರೈಡ್ಸ್ ಇದ್ದೀರಾ, ಬ್ರೈಡ್ಸ್ ಅಂತ ಅಲ್ಲ, ಯಾರ ಎಲ್ಲ ಹೆಣ್ಮಕ್ಳಿಗೆ ಯಾರಿಗೆ ಸ್ವಲ್ಪ ಬ್ಯೂಟಿ ಕಾನ್ಷಿಯಸ್ ಇರುತ್ತೆ, ನೀವು ಈ ರೆಮಿಡಿನ ಮಾಡ್ಕೊಬೋದು. ಅದ್ರ ಜೊತೆಗೆ ನಾನು ಸ್ಟೀಮರ್ ತರಿಸಿದ್ದೀನಿ. ಸೊ ಸ್ಟೀಮರ್ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಂದು ನಾವು ಫೇಸ್ ಪ್ಯಾಕ್ ಹಾಕೊಳ್ಳೋಕೆ ಮುಂಚೆ ನಮ್ಮ ಸ್ಕಿನ್ನ ಎಕ್ಸ್ಫೋಲೇಟ್ ಮಾಡೋಕ್ಕೂ ಆಗುತ್ತೆ. ಇನ್ನು ಶೀತ ಏನಾದರೂ ಆದಾಗ ಸ್ಟೀಮ್ ತೊಗೊಳಕ್ಕೂ ಆಗುತ್ತೆ. ಸೊ ಎರಡಕ್ಕೂ ಆಗಲಿ ಅಂತ ಅಂದ್ಕೊಂಡು ನಾನು ಸ್ಟೀಮರ್ ತರಿಸಿದ್ದೀನಿ. ನಾನು ಅಮ್ಮ ಇಬ್ಬರು ಯೂಸ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾನು ಯಾವುದೇ ಫೇಸ್ ಪ್ಯಾಕ್ ಹಾಕೊಳ್ಳೋಕ್ಕೂ ಮುಂಚೆ ನಾನು ಸ್ಟೀಮ್ ತೊಗೊತೀನಿ. Because steam ತೊಗೊಂಡ್ಮೇಲೆ ನಮ್ಮ ಸ್ಕಿನ್ ಪೋರ್ಸ್ ಎಲ್ಲ ಓಪನ್ ಇರುತ್ತೆ. ಆ ಟೈಮಲ್ಲಿ ನಾವೇನಾದರೂ ಸ್ಕಿನ್ನಿಗೆ ಅಪ್ಲೈ ಮಾಡಿದಾಗ ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಫಸ್ಟು ನಾನು ಒಂದಿನ ಬಿಟ್ಟು ಒಂದಿನ ನನಗೆ ಸ್ಟೀಮ್ ತೊಗೊತೀನಿ. ಒಂಥರ ಚೆನ್ನಾಗಿರುತ್ತೆ, ಏನೋ ಒಂಥರ ರಿಫ್ರೆಶ್ ಅನಿಸುತ್ತೆ. ನಾನು ಹೇಳಿದ್ನಲ್ಲ ನಿಮಗೆ ಒಂದಿನ ಬಿಟ್ಟು ಒಂದಿನ ಅಂತ. ಸೊ ಇನ್ನು ಫಸ್ಟ್ ಡೇ ಇದು ತೊಗೊಂಡ್ರೆ ನೆಕ್ಸ್ಟ್ ಡೇ ನಾನು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ಕೊತೀನಿ ಮಾರ್ನಿಂಗ್ ಎದ್ದಿದ ತಕ್ಷಣವೇ. ಸೊ ಈ ಥರ ಎರಡು ನಾನು ಮೆಥಡ್ ನಾನು ಫಾಲೋ ಮಾಡ್ತಾಯಿದ್ದೀನಿ. ನನಗೆ ಓಕೆ ಅನ್ನಿಸ್ತಾ ಇದೆ. ನನ್ನ ಸ್ಕಿನ್ ಗುಡ್ ಕಂಡೀಷನಲ್ಲಿದೆ ಇವಾಗ. ಸೊ ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಇವಾಗ ವರ್ಕೌಟ್ ಮಾಡ್ತಾಯಿದ್ದೀನಿ. ಗೊತ್ತು ಇವಾಗ ಸ್ವಲ್ಪ ನಾನು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ. ಹಾಗಾಗಿ ನಾನು ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಜಿಮ್ಮಿಗೆ ಹೋಗೋಕ್ಕೂ ಆಗಲ್ಲ ಆ್ಯಂಡ್ ತುಂಬ ವಾಕಿಂಗ್ ಎಲ್ಲ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ನಾನು ಕ್ರಾಸ್ ಟ್ರೈನರ್ ತರಿಸಿದ್ದೀನಿ. ಇದು 12K ಆಯಿತು. ಸೊ ಡೈಲಿ ಇದು ನಾನು ಒಂದು 30 ಮಿನಿಟ್ಸ್, ಅಂದರೆ 30 ಟು 40 ಮಿನಿಟ್ಸ್ ನಾನು ವರ್ಕೌಟ್ ಮಾಡ್ತೀನಿ. ಆ್ಯಂಡ್ ಇದು ಫೇಸ್ ಪ್ಯಾಕ್ ರಿಮೂವ್ ಮಾಡಿದ್ಮೇಲೆ, ಸೊ ನಾನು ಏನೇನು ಅಪ್ಲೈ ಮಾಡಿಲ್ಲ, ಮಾಯ್ಶ್ಚರು ಅಪ್ಲೈ ಮಾಡಿರಲಿಲ್ಲ. ಸೊ ನನಗಂತೂ ಇದು ಗುಡ್ ರಿಸಲ್ಟ್ ಬರ್ತಾ ಇದೆ. ನೀವು ಅಷ್ಟೇ ಟ್ರೈ ಮಾಡಿ ಮನೇಲಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಹೇರ್ ಆಯಿಲ್ಗೆ ನೋಡ್ಬೋದು ಯಾವ್ಯಾವ್ದು ಇಂಗ್ರೀಡಿಯೆಂಟ್ಸ್ ನಾನು ಹಾಕಿದ್ದೀನಿ ಅಂತ. ಅಲೋವೆರಾಯಿಂದ ಹಿಡಿದು, ಮೆಂತೆಯಿಂದ ಹಿಡಿದು, ಫ್ಲ್ಯಾಕ್ಸ್ ಸೀಡ್ಸು, ಕರಿಬೇವು, ತುಳಸಿ, ಆನಿಯನ್, ದಾಸವಾಳ ಇಷ್ಟನ್ನು ನಾನು ಹಾಕಿದ್ದೀನಿ. ಸೊ ಇದಕ್ಕೆ ನಾನು ಫಸ್ಟು ಮನೆಯಲ್ಲೇ ಮಾಡಿಸಿರೋಂಥ ಕೊಬ್ಬರಿ ಎಣ್ಣೆ ಇತ್ತು ನಮ್ಮ ಮನೇಲಿ. ಸೊ ಆ ಒಂದು ಅರ್ಧ ಲೀಟರಷ್ಟು ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು 50 ml ಅಷ್ಟು ನಾನು ಹರಳೆಣ್ಣೆನ ಮಿಕ್ಸ್ ಮಾಡಿದ್ದೀನಿ. ಆ್ಯಂಡ್ ಬಾದಾಮಿ ಎಣ್ಣೆ ಇರಲಿಲ್ಲ, ಹಾಗಾಗಿ ನಾನು ಬಾದಾಮಿನ ಹಾಕಿದ್ದೀನಿ ಒಂದು ನಾಲ್ಕೈದನ್ನ. ಸೊ ಇಷ್ಟನ್ನು ನಾನು ಅಂದರೆ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಎಲ್ಲದನ್ನು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಏನು ಗೊತ್ತಾ, ಇವಾಗ ರೋಸ್ಮೇರಿ ಆಯಿಲು ಇವೆಲ್ಲದೂ ನಮಗೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಸಿಗಲಿಲ್ಲ ಅಂತ ಅಂದಾಗ ಅದ್ರದ್ದು ಎಸೆನ್ಷಿಯಲ್ ಆಯಿಲ್ಗಳೆಲ್ಲ ಏನಿದೆ, ಸೊ ನಾನು ಈ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ಕೊತೀನಿ. ಆಯಿಲ್ ಅಪ್ಲೈನೂ ಅಷ್ಟೇ, ನಾನು ವೀಕಲ್ಲಿ 3 ಟೈಮ್ಸ್ ನಾನು ಆಯಿಲ್ ಅಪ್ಲೈ ಮಾಡ್ತೀನಿ. ಆ್ಯಂಡ್ ನೈಟ್ ಹಚ್ಚಿದ್ರು ಒಮ್ಮೊಮ್ಮೆ ಬೆಳಗ್ಗೆ ಹೇರ್ ವಾಶ್ ಮಾಡ್ಕೊತೀನಿ, ಇಲ್ಲಾಂದರೆ ಮಧ್ಯಾಹ್ನ ಸ್ನಾನ ಮಾಡೋದಾದರೆ ಮಾರ್ನಿಂಗ್ ನಾನು ಅಪ್ಲೈ ಮಾಡ್ಕೊತೀನಿ. ಸೊ ಫೈನಲಿ ನಮ್ಮ ಹೇರ್ ಆಯಿಲ್ ರೆಡಿ ಆಯಿತು. ಈ ಆಯಿಲಿಗೆ ನಾನು ಮಾಮೂಲಿ ಇವಾಗ ನಾನು ಮಮಾಅರ್ತಿಂದ ಆಯಿಲ್ಗಳು ಯೂಸ್ ಮಾಡೋದ್ರಿಂದ ನಾನು ಈ ಆಯಿಲಿಗೆ ನಾನು ಮಮಾಅರ್ತ್ ರೋಸ್ಮೇರಿ ಆಯಿಲ್ ಇದ್ದರೆ ರೋಸ್ಮೇರಿ ಆಯಿಲು, ಆನಿಯನ್ ಆಯಿಲ್ ಇದ್ದರೆ ಅದು ಈ ಥರ ಮಿಕ್ಸ್ ಮಾಡ್ಕೊತೀನಿ. ಸದ್ಯಕ್ಕೆ ನಾನೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರೋದ್ರಿಂದ ನನಗೆ ಬೇರೆ ಆನಿಯನ್ ಆಯಿಲ್ ಅವೆಲ್ಲ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಮಮಾಅರ್ತ್ ಅವ್ರದ್ದು ರೋಸ್ಮೇರಿ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ.
ಇಷ್ಟೊಂದು ಕೇರ್ ಮಾಡೋದು ಎಲ್ಲಾದರೂ ನೋಡಿದ್ದೀರಾ? ಹಾಂ.
ಸೊ ಫ್ರೆಂಡ್ಸ್, ಹೆಂಗೆ ನಮ್ಮದಿ ಯಾವ
ಹಾ
ಇದು ಇನ್ನೂ ಕ್ಯೂಟ್ ಆಗಿದೆ. ಇದು ನೋಡಿ, ಇದು ಕ್ಯೂಟ್ ಆಗಿದೆ ಇದು.
ವಾವ್, ನಿಮಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಎಲ್ಲ ಇಷ್ಟ ಆಯ್ತು.
ಏನೇನ್ ನೇಮ್ ಇಟ್ಟಿದ್ದೀರಂತೆ?
ಪಮ್ಮು.
ಹಾ, ಆಮೇಲೆ?
ಪಮ್ಮು, ಪಮ್ಮು, ಪಿಂಕಿ.
ಹಾ, ಒಂದೇ ಗರ್ಲ್ ಇರೋದು ಅದ್ರಲ್ಲಿ.
ಪಿಂಕಿ, ಪಮ್ಮು.
ಆಮೇಲೆ?
ಅಷ್ಟೇ. ಇದು ಪಿಂಕಿ, ಇದು ಪಮ್ಮು, ಇದು ಪಿಂಕಿ, ಇದು ಪಮ್ಮು, ಇದು ಪಿಂಕಿ, ಪಮ್ಮು ತಾನೆ.
ಅಯ್ಯೋ, ಅದ್ರ ಅಮ್ಮ ಕೊಡೋ ಹಾಲು ಕುಡಿಸ್, ಹಾಲು ಕುಡ್ಸೋದ್ ಬೇಡ್ವಾ?
ಆ ತೊಟ್ಲು ಬಿಸ್ಲಲ್ಲಿ ಒಣಗ್ಲಿ ಅಂತ ಇಟ್ಟಿದ್ದೆ.
ಅಮ್ಮ ಕೊಡಲ್ವಾ ನೀನು?
ಆ ತೊಟ್ಲು ಬಿಸ್ಲಲ್ಲಿ ಒಣಗ್ಲಿ ಅಂತ ಇಟ್ರೆ ಅವನ ನಾಯಿ ಮನೆ.
ಯಾವ್ದು ಅವಳನ್ ತೂಗಿಸ್ತೀರದ್ರಲ್ಲಿ?
ಒಂದಿದೆ ನೋಡಿ, ಇದು ಕ್ಯೂಟ್ ಆಗಿದೆ ನೋಡಿ, ಇದೊಂದು ಕ್ಯೂಟ್ ಆಗಿದೆ. ಇದು ನಡುಸೈತೆ.
ಏ, ಹಂಗ ಮಲಗ್ಸೋದು, ಹುಷಾರಾಗಿ ಮಲಗಿಸ್ಬೇಕು.
ಲೇ ಲೇ ಲೇ, ಯಾಕೆ ಹೋಗ್ತಾ ಇದೆಯಾ?
ಪಾಪು, ಅದು ಹೊಡಿಬಾರ್ದು.
ಆ ಈಗ ಬಿಟ್ರೆ ಅವನು ಒಂದ್ ಹಾಸಿಗೆ ತಂದು ಹಾಸ್ಬಿಟ್ ಮಲಗಿಸ್ತಾನ ನಾಯಿ ಮರಿಗಳನ್ನ.
ಖಾಲಿನಾ ಬಾಕ್ಸಲ್ಲಿ? ಇನ್ನೂ ಒಂದ್ ಮರಿ ಇತ್ತಲ್ಲ, 6 ಮರಿ ಇದ್ದಿತ್ತಾನೆ.
ಇಲ್ಲ, 5, 1, 2, 3, 4, 5, 6.
ಪಮ್ಮಿ ನೋಡಿಲಿ ಇಲ್ಲಿ ಕಚ್ಚು, ನೋಡಿಲಿ ಇಲ್ಲಿ ನಿಮ್ ಮರಿಗಳಿಗೆಲ್ಲ ಟಾರ್ಚರ್ ಕೊಡ್ತಿದ್ದ ನೀನು. ನಿಹಾನು ಕಚ್ಚು
ಅಂತ ನಿನ್ಗೆ
ಕಚ್ಚು ಪಮ್ಮಿ, ಕಚ್ಚು
ಕಚ್ಚಕ್ ಬಂತು ತಾನೆ ಅದು.
ಕಚ್ಚು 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 ಕಚ್ಚು. ಓನೆ ಓನೆ ಓನೆ.
ಅದಕ್ಕೆ ಯಾರು ಇಲ್ಲ. Thanks ಕೊಡು, thanks mummy, thanks ಕೊಡು.
ವಾವ್, ಇನ್ನೊಂದ್ಸರಿ ಮಾಡು.
ಸರಿ, thanks ಕೊಡು
ಅದೇ ಕೊಡ್ಬೇಕು, ನೀನ್ ಹೇಳ್ಕೊಂಬಾರ್ದು ಬಿಡು. ಇವಾಗ ಕೇಳು, ಇವಾಗ ಕೇಳು.
Mummy, thanks.
Wow, ನಿನ್ ಫ್ರೆಂಡ್ ಅದು. ಬಿಡು ಬಿಡು ನಿಹಾನ್, ಪಾಪ ನೋಡು ಅಳ್ತಾ ಇತ್ತದು ಮಕ್ಳಿಲ್ಲ ಅಂದ್ಬಿಟ್ಟು. Hi junior Pammi, hi.
Junior puppy,
ಇಷ್ಟು ಒಳ್ಳೆ ಕೇರ್ ಟೇಕರ್ ಸಿಕ್ಕಿದ ನಿಮಗೆ, ನೀವೆಲ್ಲ ತುಂಬಾ ಲಕ್ಕಿ.
lucky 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 lucky.
ನಂಗಿದ್ cute ಇಷ್ಟ ಆಯ್ತಪ್ಪ.
ಇದು ನನಗೆ ಇದಿಷ್ಟ, ಇದು ನನಗೆ ಇಷ್ಟ.
Cutie cutie cutie, hi cutie, second cutie, ಓಯ್ ಕ್ಯೂಟಿ ಕ್ಯೂಟಿ ಕ್ಯೂಟಿ.
Third cutie ಅದು.
ವಾವ್,
ಎಷ್ಟು ಚೆನ್ನಾಗಿದೆ ತಾನೆ?
ನೋಡು.
ಅಲ್ಲೇ ಫೋಟೋ ತೆಗಿ ಒಂದು.
ಹಾಂ, ಎಲ್ಲಿ ಪೋಸ್ ಕೊಡು. ಸ್ಮೈಲ್ ಮಾಡ್ಬೇಕು, ಅದು ನೀಟಾಗಿ ಇಟ್ಕೊ ನೋಡು ಅದು. ಹಾಂ ನೋಡಿ, ಇಲ್ಲಿ ನೋಡು.
ತಲೆ ತೋರ್ಸು.
ಬೀಳಲ್ಲ ಕಣ. ಮಗು. ಅಲ್ಲ, ನಾಯಿ ಮರಿನ ಅಲ್ಲ ನಿಹಾನ್, ಪಾಪ ಮರಿಗಳಿಗೂ ಹಿಂಗೆ ಹೆದರಿಕೆ ಆಗಿರುತ್ತೆ ತಾನೆ? ಆ ಮರಿಗಳು ಹೆದರ್ಕೊಂಡಿರ್ತಾವ ತಾನೆ? ನೀನಿಷ್ಟು ದೊಡ್ಡ ಹುಡ್ಗಾಗಿ ಹೆದರ್ಕೊಂತಿದೀಯಾ?
ಅಮ್ಮ ಅಜ್ಜು.
ಲಲ ಹೆಂಗೆ? ಶು ಯಪ್ಪ ದೇವ್ರೆ, ಒಂದು ತೊಟ್ಟಿಲ ಕತೆ. ಅವರೇ, ಹೇಗನ್ನಿಸ್ತಿದೆ ನಿಮಗಿವಾಗ ತೊಟ್ಟಲ್ ಕುತ್ಕೊಂಡು ಜೋಜೋ ಆಡ್ತಿರೋದು? ಆ ಯಾಕೆ ಹೆದ್ರಿಕೆ? ನೋಡಿ, ಬಿದ್ರು ಇಲ್ಲಿ ಒಂದೇ ಒಂದ್ ಅಡಿ, ಒಂದೇ ಒಂದು ಫೀಟ್ ಇರೋದು, ಏನೂ ಆಗಲ್ಲ ನಿಮಗೆ. ಸೊ ನಮ್ಮ ನಿಹಾನ್ ಬಂದಿದ್ದ, ನೋಡಿದ್ರಲ್ಲ ಎಷ್ಟು ಫನ್ನಿಯಾಗಿ ಅವನ ಜೊತೆ ಕಾಲ ಕಳೆದ್ವಿ ಅಂತ ಅಂದ್ಬಿಟ್ಟು. ಅವನು ಹಂಗೆ ಅವ್ನು ಬಂದರೆ ಏನಾದ್ರು ತರಲೆ ಮಾಡ್ತಿರ್ತಾನೆ. ಹಾಗಾಗಿ ಈ ಸರಿ ನಾಯಿ ಮರಿ ಇರೋದ್ರಿಂದ ಅದ್ರ ಜೊತೆ ಆಟ ಆಯಿತು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಲಾಸ್ಟಿಗೆ ಹೋಗಿ ನಾನೇ ಇಳಿಸ್ದೆ ಅವನಿಗೆ, ತುಂಬ ಹೆದ್ರ್ಕೊಂತಿದ್ದ, ಹಾಗಾಗಿ ನಾನೇ ಹೋಗಿ ಇಳಿಸ್ಬಿಟ್ಟು ಆಮೇಲೆ ಬಂದ್ವಿ. ಸೊ ನೀವು ಎಲ್ಲ ಎಂಜಾಯ್ ಮಾಡಿರ್ತೀರ ಅಂದ್ಕೊಳ್ತೀನಿ ನಮ್ಮ ನಿಹಾನ್ನ ತುಂಟತನನ. ಸೊ ಫ್ರೆಂಡ್ಸ್, ನಾನು ಹೇಳ್ದಂಗೆ ಇವಾಗ ಪೇಂಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಆಮೇಲೆ ಪೇಂಟಿಂಗ್ ಆದಮೇಲೆ ಮನೆ ಹೇಗೆ ಕಾಣಿಸ್ತಿದೆ, ಆಮೇಲೆ ಹೋಮ ಎಲ್ಲದೂ ಮಾಡಿಸ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ವ್ಲಾಗ್ನ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇಷ್ಟು ತಯಾರಿಗಳು ನಡೀತಾ ಇದೆ, ಮದುವೆ ತಯಾರಿ ಸ್ಟಾರ್ಟ್ ಆಗಿದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನಿಮಗೆ ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ಮುಂದಿನ ವ್ಲಾಗು ಅಷ್ಟೇ ಸ್ಪೆಷಲ್ ಆಗಿರುತ್ತೆ. ಇನ್ನು ಎತ್ತ ಎಲ್ಲಿಗೆ ಹೋಗಿದ್ದೆ, ಯಾರು ನನ್ನ ಜೊತೆ ಇದ್ದರು, ಎಲ್ಲ ನಿಮಗೆ ಮುಂದಿನ ವ್ಲಾಗಲ್ಲಿ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.